Hello everyone, welcome back to my YouTube channel. ಇನ್ನೇನು ಒಂದೇ ದಿನ ಇರೋದು ಅಂತಾನೆ ಹೇಳ್ಬೋದು. ನಾಳೆಯಿಂದ ಗೌರಿ ಸ್ಟಾರ್ಟ್ ಆಗಿಬಿಡುತ್ತೆ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಅಂತ ಹೇಳ್ತಾ ಇವತ್ತು ಗಣೇಶ ಹಬ್ಬದ ನೈವೇದ್ಯಕ್ಕೆ ಸ್ಪೆಷಲ್ ಎಳ್ಳಿನ ಉಂಡೆಯನ್ನ ತಗೊಂಡು ಬಂದಿದ್ದೀನಿ. ಹೇಗೆ ಮಾಡೋದು, ಎಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸ್ ಇಂದ ಬೇಗನೆ ಮಾಡಿಕೊಂಡು ನೈವೇದ್ಯಕ್ಕೆ ಇಡ್ಬೋದು. ಕಡಾಯಿ ತಗೊಳ್ಳಿ, ಕಡಾಯಿಗೆ ಡ್ರೈ ಫ್ರೈ ಮಾಡ್ಕೊಳ್ಳಿ, ಎಳ್ಳನ್ನು ಹಾಕಿ. ಎಳ್ಳನ್ನ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಚಟಪಟ ಅಂತ ಸೌಂಡ್ ಆಗೋ ತನಕ ಹುರ್ಕೋಬೇಕು. ಚೆನ್ನಾಗಿ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ, ಇಲ್ಲ ಅಂದರೆ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ ಎಳ್ಳು. ಈ ಥರ ಡ್ರೈ ಫ್ರೈ ಮಾಡ್ಕೊಳ್ಳಿ. ಇವತ್ತು ಏನೇನು ಪಾಕದಲ್ಲಿ ಮಾಡ್ಕೊಳ್ಳೋ ಅಂಥ ಸ್ವೀಟ್ಸ್ ಏನಿದೆಯೋ ಎಲ್ಲ ಕೂಡ ಇವತ್ತೇ ಮಾಡ್ಕೋತಿದ್ದೀನಿ. ಹಾಗಾಗಿ ಕಡಾಯಿಗೆ ಅವಾಗವಾಗ ಬೆಲ್ಲ ಪಾಕ ಮಾಡೋದು, ಅದು ಇದು ಮಿಕ್ಸ್ ಮಾಡೋದು, ಒಂದೇ ಕಡಾಯಿನ ಉಪಯೋಗಿಸ್ಕೊಂಡು ಈ ಥರ ಬೆಲ್ಲದ ಪಾಕವನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಬೆಲ್ಲ ಚೆನ್ನಾಗಿ ಪಾಕ ರೆಡಿ ಆದ ತಕ್ಷಣ ಎಳ್ಳು ಏನು ಡ್ರೈ ಫ್ರೈ ಮಾಡ್ಕೊಂಡಿದ್ನೋ ಅದನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪವೇ ಸ್ವಲ್ಪ ಫ್ಲೇವರ್ಗೆ ಬಾದಾಮಿ ಪೌಡರ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಆ್ಯಡ್ ಮಾಡಿಕೊಂಡು ಈ ಥರ ಬೇರೆ ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಬಿಸಿ ಇದ್ದಾಗಲೇ ಉಂಡೆ ಕಟ್ಕೋಬೇಕು, ಇಲ್ಲಾಂದರೆ ಇದು ಕಟ್ಕೊಳ್ಳೋಕ್ಕೆ ಅಷ್ಟು ಚೆನ್ನಾಗಾಗಲ್ಲ, ರೌಂಡ್ ಶೇಪ್ ಬರಲ್ಲ. ಕೈಯಂತೂ ತುಂಬಾ ಸುಡ್ತಾ ಇರುತ್ತೆ. ನೋಡಿಕೊಂಡು ಕೇರ್ಫುಲ್ಲಾಗಿ ಈ ಥರ ಉಂಡೆನ ಕಟ್ಕೊಳ್ಳಿ, ಬೇಗನೆ ಮಾಡ್ಕೋಬಹುದು. ಈ ಥರ ಉಂಡೆನ ಮಾಡ್ಕೊಳ್ಳಿ. ಏಲಕ್ಕಿ ಹಾಗೆ ಬಾದಾಮಿ ಪುಡಿ ಕೂಡ ಒಳ್ಳೆ ಫ್ಲೇವರನ್ನು ಕೊಡುತ್ತೆ. ಹಾಗೆ ತುಂಬ ಕಡಿಮೆ ಸಮಯದಲ್ಲಿ ಈ ಉಂಡೆನ ಮಾಡ್ಕೋಬೋದು. ನೋಡಿ, ಎಳ್ಳುಂಡೆ ರೆಡಿಯಾಗೋಯ್ತು. ಇನ್ನೇನು ಗಣೇಶ ಹಬ್ಬ ಬಂತಲ್ಲ, ಇದನ್ನು ಕೂಡ ಟ್ರೈ ಮಾಡಿ ನೋಡಿ. ಕೈಯಂತೂ ಫುಲ್ ರೆಡ್ಡೇ ಆಗೋಗಿದೆ, ಬಿಸಿ ಬಿಸಿಯಾಗಿ ಉಂಡೆ ಮಾಡ್ಕೊಳ್ತಾ ಇದ್ನಲ್ಲ ಆ ಬಿಸಿಗೆ. ಈ ಥರ ತುಂಬ ಬಿಸಿ ಇದ್ರೂ ಸುಟ್ಟೋಗುತ್ತೆ. ಸ್ವಲ್ಪ ಮೀಡಿಯಮ್ ಅಂದರೆ ಸ್ವಲ್ಪ ಬೆಚ್ಚಗಿದ್ದಂಗೆ ಉಂಡೆ ಕಟ್ಕೊಬಿಟ್ರೆ ಬೇಗನೆ ಎಳ್ಳುಂಡೆ ರೆಡಿಯಾಗೋಗುತ್ತೆ. ಗಣೇಶ ಹಬ್ಬದ ಸ್ಪೆಷಲ್ ಎಳ್ಳಿನ ಉಂಡೆ ರೆಡಿ ಆಯಿತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ನಿಮ್ಮೆಲ್ಲರಿಗೂ thank you so much. ಹಾಗೆ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ ನೋಡ್ತಿರೋ ಎಲ್ಲ ವ್ಯೂವರ್ಸ್ಗೂ ಕೂಡ thank you so much. Ganesha ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೀನಿ. Thanks for watching.